ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಇದು ಮಹೇಂದ್ರ ಜೈಲು ಒಂದು ಗಡಿ ಕಳ್ಸಿ ಕೊಟ್ಟಿದ್ರಲ್ಲ ಮಹೇಂದ್ರ ಜೈಲು ಮಾಡಲ್ಲೆಷ್ಟು ಓನರ್ ಓನರು ಸರ್ ನಾಲ್ಕು ಆಗಿದೆ ಇವಾಗ ನಾನು ಸಿ ಸಿ ಎತ್ತೆ ಹ್ಮ್ CC ಎತ್ತಿದ್ರೆ ಐದ್ ಆಯ್ತದೆ ಅಷ್ಟ್ರೊಳಗೆ ಇನ್ನೊಂದು ಐದ್ ದಿನ ಐತೆ CC ಎತ್ತೋದು ಅಷ್ಟ್ರೊಳಗೆ ತಾನೇ ತಗೋಬೋದು ಸರ್ ಬೇಗ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಕಣಿತು ಸರ್ ಎಲ್ಲ ರನ್ನಿಂಗ್ ಇದೆ insurance ಒಂದು ತಿಂಗ್ಳ್ ಕಟ್ಟಿ FC ಇನ್ನೂ ಇನ್ನೊಂದು ವರ್ಷ ಇದೆ ಗಾಡಿ running ಎಷ್ಟ್ ಆಗಿದೆ ಇದು ಸರ್ ಒಂದ್ ಲಕ್ಷದ ಸಾವಿರ ಆಗಿದೆ ಮೂವತ್ತೈದು ಸಾವಿರ ಆಗಿದೆ engine condition ಅಣ್ಣ engine ಚೆನ್ನಾಗಿದೆ tinker ಇತ್ತು tinker ಎಲ್ಲಾ ಮಾಡ್ಸಿದ್ದೀನಿ ಎಲ್ಲಾ ಮಾಡ್ಸಿದ್ದೀರಾ ಹ್ಮ್ tinker ಇಂಗ್ ಎಲ್ಲಾ ಮಾಡ್ಸಿದ್ದೀನಿ ಎಷ್ಟ್ ಕೊಡುತ್ತೆ mileage ಗಾಡಿದು ಸರ್ ಬರುತ್ತೆ.